ವೀಕ್ಷಕರೇ, ನಾನು ಏಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಚನ್ನಪಟ್ಟಣದ ಇಬ್ಬರು ಆರೋಪಿಗಳನ್ನು ಜಿಲ್ಲೆಯಿಂದ ಗಡಿಪಾರು ಮಾಡಿ ಆದೇಶ ಹೊರಡಿಸಿ ಜಿಲ್ಲೆಯ ಸಮಾಜ ಘಾತಕ ಶಕ್ತಿಗಳಿಗೆ ಎಚ್ಚರಿಕೆ ರವಾನಿಸಿದ್ದಾರೆ. ಜಿಲ್ಲಾಧಿಕಾರಿ ಯಶವಂತ್ ವಿ ಗುರುಕರ್ ಅವರು ಚನ್ನಪಟ್ಟಣ ನಗರದ ಮೊಹಸಿನ್ ಹಾಗೂ ಅಫ್ರೋಜ್ ಪಾಸ ಆಲಿಯಾಸ್ ವಿಗ್ ಅಫ್ರೋಜ್ ಪಾಸ ಆರೋಪಿಗಳನ್ನು ಗಡಿಪಾರು ಮಾಡಿದ್ದಾರೆ. ಗಡಿಪಾರುಗೊಂಡಿರುವ ಮೊದಲನೇ ಆರೋಪಿ ಅಫ್ರೋಜ್ ಪಾಸ್ ಆಲಿಯಾಸ್ ವಿಗ್ ಅಫ್ರೋಜ್ ಪಾಸ್ ಆಲಿಯಾಸ್ ಅಫ್ರೋಜ್ ಸಲೀಂ ನಗರದ ಟಿಪ್ಪು ನಗರದ ನಿವಾಸಿಯಾಗಿದ್ದಾನೆ. ನ್ಯೂ ಎಸ್ ಎ ಫಾರ್ಮ್ ಮತ್ತು ಜನರಲ್ ಸ್ಟೋರ್ ಮೆಡಿಕಲ್ ಸ್ಟೋರ್ ತೆಗೆದು ಅವಧಿ ಮೀರಿದ ಔಷಧಿ, ಆರೋಗ್ಯಕ್ಕೆ ಹಾನಿಕರವಾದ ಹ್ಯಾಬಿಟ್ ಫಾರ್ಮ್ ಔಷಧಿಗಳನ್ನು ಮಾರಾಟ ಮಾಡ್ತಾ ಬಂದಿರುತ್ತಾನೆ ಎಂದು ಉಲ್ಲೇಖಿಸಲಾಗಿದೆ. ಈಗಾಗಲೇ ನಿರ್ಬಂಧ ಇರುವ ಔಷಧಿಗಳನ್ನು ಮಾರಾಟ ಮಾಡುತ್ತಿದ್ದ ಈತನ ಮೆಡಿಕಲ್ ಸ್ಟೋರ್ಗೆ ಬೀಗ ಜಡಿದಿದ್ದರೂ ಸರ್ಕಾರದ ಕಾನೂನು ಧಿಕ್ಕರಿಸಿ ಅದೇ ಔಷಧಿಗಳನ್ನು ಮಾರಾಟ ಮಾಡುತ್ತಿರುವುದರ ಬಗ್ಗೆ ಸಾಕಷ್ಟು ದೋಷಾರೋಪಣಾ ಪಟ್ಟಿ ಸಿದ್ಧಪಡಿಸಿದ ಪರಿಣಾಮ ಸಮಾಜಕ್ಕೆ ಕಂಟಕವಾಗಿರುವ ಆರೋಪಿಯನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆಯಿಂದ ತುಮಕೂರು ಜಿಲ್ಲೆಗೆ ಗಡಿಪಾರು ಮಾಡಿದ್ದಾರೆ. ಮತ್ತೊಬ್ಬ ಆರೋಪಿ ಮೊಹಸಿನ್ ನಗರದ ಇಸ್ಲಾಂಪುರ ಮೊಹಲ್ಲದ ನಿವಾಸಿಯಾದ ಈತ ತನ್ನ ಸಹಚರರಾದ ಜಬೀವುಲ್ಲಾ ಖಾನ್ ಗೋರಿ, ಅಕ್ರಮ್ ಖಾನ್ ಆಲಿಯಾಸ್ ದಡಿಯಾ ಇವರ ಜೊತೆ ಸೇರಿಕೊಂಡು ಸಮಾಜ ಘಾತಕ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿರುತ್ತಾನೆ. ಹೆಸರು ಮಾಡುವ ಉದ್ದೇಶದಿಂದ ಸರ್ಕಾರಿ ಅಧಿಕಾರಿಗಳ ಮೇಲೆ ಹಲ್ಲೆ, ಕೊಲೆ ಯತ್ನ, ಕೆಲಸಕ್ಕೆ ಅಡ್ಡಿ, ನಗರದಲ್ಲಿ ಯಾವುದೇ ಗಲಾಟೆ ನಡೆದರೂ ತಾನೇ ಮುಂದೆ ನಿಂತು ಗಲಾಟೆ ಮಾಡಿಸುವುದು ಆರೋಪಿಯ ಚಟವಾಗಿದೆ ಎಂದು ಉಲ್ಲೇಖಿಸಲಾಗಿದೆ. ಪೂರ್ವ ಪೊಲೀಸ್ ಠಾಣೆಯಲ್ಲಿ ಸುಮಾರು ಹತ್ತು ಪ್ರಕರಣಗಳಿದ್ದು, ಸಾರ್ವಜನಿಕ ವಲಯದಲ್ಲಿ ಭಯ ಸೃಷ್ಟಿ ಮಾಡುವ ಈತನ ಅಪರಾಧ ವರದಿ ಆಧಾರದ ಮೇಲೆ ಆರೋಪಿಯನ್ನು ಜಿಲ್ಲೆಯಿಂದ ಮಂಡ್ಯ ಜಿಲ್ಲೆಗೆ ಗಡಿಪಾರು ಮಾಡಿದ್ದಾರೆ. ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿಯ ಮುಖಾಂತರ ನಗರಕ್ಕೆ ಸಂದೇಶ ನೀಡಿರುವ ಸಿಪಿಐ ರವಿಕಿರಣ್, ಸಮಾಜದಲ್ಲಿ ಕ್ರೈಮ್ಗಳ ಮುಖಾಂತರ ಹೆಸರು ಮಾಡಿದರೆ ಜನ ಹೆದರುತ್ತಾರೆಂದು ಕಾನೂನು ಉಲ್ಲಂಘನೆ, ಸಮಾಜ ಘಾತಕ ಚಟುವಟಿಕೆಗಳಾದ ಹಲ್ಲೆ, ಗಲಾಟೆ, ರ್ಯಾಗಿಂಗ್, ಸಮಾಜದ ಶಾಂತಿಗೆ ಭಗ್ನ, ಹಲವಾರು ರೀತಿಯಲ್ಲಿ ಸಮಾಜಕ್ಕೆ ಕಂಟಕರಾಗಿರುವವರಿಗೆ ಗಡಿಪಾರು ಎಂದಾದರೂ ಎದುರಾಗಬಹುದು. ನಿಮ್ಮ ಸೋಕಿ ಕ್ರೌರ್ಯ ಹುಚ್ಚಾಟಕ್ಕೆ ನಿಮ್ಮನ್ನೇ ನಂಬಿರುವ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಪತ್ನಿ, ಮಕ್ಕಳ ಕಣ್ಣೀರಿಗೆ ಕಾರಣರಾಗಬೇಡಿ. ಸಮಾಜದಲ್ಲಿ ಆರೋಗ್ಯಕರವಾಗಿ ಬದುಕು ನಡೆಸಿ, ಅಪರಾಧಗಳಿಂದ ದೂರ ಇರಿ, ಎಚ್ಚರ ಎಚ್ಚರ ಎಂದಿದ್ದಾರೆ.